ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡಕರದ ನಿಮ್ಮ ಮನಿತಾನ.
ಓಹೋ. ಹೌದಾ?
ನಾ ಕುಡದರ ದೊಡ್ಡ ತಪ್ಪೇನ? ಇರ್ಲಾಕ ಆಗುದಿಲ್ಲ ನನಗ, ತಲಿಯಾಗ ಬರೀ ನಿನ್ನ ತಲಿ ಕಾಪ. ಯಾಕರೆ ಮಾಡಿನ ನಿನ್ನ ಪ್ರೀತಿ, ಆಗೇನೆ ಒಂದು ಸ್ವಲ್ಪ ಹಾಪ. ದಿನದಿಂದ ದಿನಕ ಹೆಚ್ಚಾಗತೈತ ನಾ ಕುಡಿಯುವ ಕ್ವಾಟರ ಮಾಪ. ಇಂದಲ್ಲ ನಾಳೆಗೆ ಹತ್ತತೈತ ನಿಮ್ಮ ಮನಿ ಮಂದಿಗೆ ನನ್ನ ಶಾಪ. ಇದನ್ನೆಲ್ಲ ಕೇಳಿ,
ಓಯ್.
ಇದನ್ನೆಲ್ಲ ಕೇಳಿ ಮುದ್ದಿನ ಗೆಳತಿ ನನ್ನ ಮ್ಯಾಲ ಆಗಬೋದ ನೀ ಕೋಪ. ಎದ್ದದ್ದ ಇದ್ದಂಗ ಹೇಳಿನ ಗೆಳತಿ, ಸಿಟ್ಟಿಗೆ ಬರಬ್ಯಾಡ, ನನ್ನ ಜೋಡಿ ಮಾತಾನಿ ಬಿಡಬ್ಯಾಡ.
ಓಹೋ. ಹೌದಾ?
ತಡಿದಿಲ್ಲ ಈ ನನ್ನ ಮನಸ್ಸ, ನನ್ನ ತಲಿಯಾಗ ಬರೇ ನಿನ್ನ ಧ್ಯಾಸ. ಕುಡಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡಕರದ ನಿಮ್ಮ ಮಣಿತಾನ.
ಓಹೋ.
ದೊಡ್ಡ ತಪ್ಪೇನ? ಮುಗಿದು ಅನ್ಕೊಳ್ಳಿಕ್ಕೆ.
ಈಗ ಒಂದ್ ಸ್ವಲ್ಪ ನಿಂದ್ರ, ಅಲ್ಲೇ ಡ್ಯಾನ್ಸರ್ ಬಾಯ್ ಕುಂತಾಳ ಅಲ್ಲಿ. ಅಣ್ಣ ಅಣ್ಣ ಅಣ್ಣ, ತಗೋ ಅಣ್ಣ, ತಗೋ ತಗೋ.
ಗೋಳಿಗೆ ಮುಗಿದೋರಿ ಲಕ್ಷ್ಮಿ ಅಟ್ಟೆಗೆ ಹೋಗ್ಯದವ.
ಏ, ಇಲ್ಲ, ಹಾ ಹಾ ಇದ್ರ ನಾ ಬಿಡೋಗಿಲ್ಲ ಮತ್ತ. ಏನ ಯಾಕೋ ತೆಗಿಯೋಪ್ಪ. ಹಾ, ಹಲೋ ಹಲೋ ಹಲೋ.
ಆಕೆಗೆ ಯಾಕೋ ಆಟ ಕಮ್ಮಿ ಇಡೋರು, ನನಗೆ ಜಾಸ್ತಿ ಇಡೋಕು.
Hello hello hello. ಹಾ ಹಾ.
ನನಗೆ ಜಾಸ್ತಿ ಇಡೋದು ಧೋನಿ ಬಿದ್ದೈತಿ ಮೊದಲ.
ಸಿಟ್ಟಾಗ ಬ್ಯಾಡ ನೀ,
ಆಗುದಿಲ್ಲ.
ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಅಗಲೈತಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತೆ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತೆ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತೆ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತೆ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣಿ ಕುಕಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಜಮಖಂಡಿ ಬಸ್ಟಾಂಡಾಗ ಜಗಳಾತ, ಬನಹಟ್ಟಿ ನಾಜಿನಾಗ ಬಗೆ ಹರಿತ, ಮಂಡ ಮೂಗಿನ ಹೆಣ್ಣಿನ ಸಲುವಾಗಿ 80,000 ದಂಡ ಬಿದ್ದ, 80,000 ದಂಡ ಬಿದ್ದ. ಮಾನೋಮಿತಿ ಬಸ ಮೋಸಾತ, ದೇಶಂಕ ನನ್ನ ಹೆಸರು ಹೋತ. ಮಾನೋಮಿತಿ ಬಸ ಮೋಸಾತ, ದೇಶಂಕ ನನ್ನ ಹೆಸರು ಹೋತ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣಿ ಕುಕಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಹಾ, ಈಗ ನಮ್ಮ ತಂಡದ ಡ್ಯಾನ್ಸರ್ ಅವರಿಂದ ಒಂದು ಡ್ಯಾನ್ಸ್, ತದನಂತರ
ಡ್ಯಾನ್ಸ್ ಆಗನ ಇದು ಕಂಟಿನ್ಯೂ ಮಾಡ್ತೀವ್ರಿ. ಹಾಗೆ ನಮ್ಮ ಹೆಣ್ಮಕ್ಳು ಒಂದ್ ಸ್ವಲ್ಪ ಜೋಶ್ ಕೊಡ್ತು ಬರ್ರಿ.
ಹಾ, ಇನ್ನ ಗೀತೆಗಳದಾವು. ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕದವನ ಬೆನ್ನ ಹತ್ತಿ. ಆ ಗೀತೆ ಕೂಡ ಹಾಕೊಂಡ್ಬರೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ತಂಡದ ಡ್ಯಾನ್ಸರ್ ಬೆಂಕಿ ಲತಾ ಅವರಿಂದ ಒಂದು ಡ್ಯಾನ್ಸ್.